ರಾಜ್ಯದಲ್ಲಿ ವರ್ಷಕ್ಕೆ ಎರಡು ಸಾವಿರ ಸರ್ಕಾರಿ ಶಾಲೆಗಳು ಮುಚ್ಚುವ ಸ್ಥಿತಿಯಲ್ಲಿದೆ ಅನ್ನೋದು ಬೇಸರದ ಸಂಗತಿ. ಅನುದಾನಿತ ಶಾಲೆಗಳು ಮಲತಾಯಿ ಧೋರಣೆಗೆ ಸಿಲುಕಿರುವ ಬಡ ಮಕ್ಕಳ ಶಾಲೆ ನಮ್ಮೂರಿಗೆ ಶಿಕ್ಷಣ ನೀಡುವ ಉದ್ದೇಶಕ್ಕೆ ಅನುದಾನಿತ ಶಾಲೆಗಳು ಪ್ರಾರಂಭವಾಗಿದೆ. ನಲವತ್ತ ಎಂಟು ಸಾವಿರ ಸರ್ಕಾರಿ ಶಾಲೆಗಳ ಜೊತೆ ಎರಡು ಸಾವಿರದ ನಾಲ್ನೂರು ಅನುದಾನಿತ ಶಾಲೆಗಳನ್ನ ಸರ್ಕಾರವೇ ನಡೆಸಲಿ ಎನ್ನುವುದು ನಮ್ಮ ಬಹುಕಾಲದ ಬೇಡಿಕೆ ಎಂದು ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಹೇಳಿದ್ದಾರೆ. ಅವರು ಉಡುಪಿ ಯಕ್ಷಗಾನ ಕಲಾರಂಗದ ಐವೈಸಿ ಸಭಾಂಗಣದಲ್ಲಿ ನಡೆದ ಹೆಗ್ಗುಂಜೆ ರಾಜೀವ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ ರಿಜಿಸ್ಟರ್ಡ್ bengaluru ಇವರ ನೇತೃತ್ವದಲ್ಲಿ ಉಡುಪಿ ಜಿಲ್ಲಾ ಅನುದಾನಿತ ಶಾಲಾ ಸಂಘ ಇವರ ಸಹಕಾರದೊಂದಿಗೆ ಉಡುಪಿ ಜಿಲ್ಲೆಯ ಇನ್ನೂರು ಅನುದಾನಿತ ಶಾಲೆಗಳ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಇಪ್ಪತ್ತು ಸಾವಿರ ಜೊತೆ ಉಚಿತ ಶಾಲಾ ಸಮವಸ್ತ್ರಗಳ ವಿತರಣೆ ಹಾಗೂ ಹೆಗ್ಗುಂಜೆ ರಾಜೀವ ಶೆಟ್ಟಿ ವಿದ್ಯಾಪೋಷಕ ಪ್ರಶಸ್ತಿ ಪ್ರದಾನ ಸಮಾರಂಭ ಉದ್ಘಾಟಿಸಿ ಮಾತನಾಡಿದರು.
ಎಂಥ ಶಿಕ್ಷಣ ನಾವು ಕೊಡ್ತಾ ಇದ್ದೇವೆ, ಎಂಥ ವ್ಯವಸ್ಥೆ ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ಈ ನಲವತ್ತೆಂಟು ಸಾವಿರ ಸರ್ಕಾರಿ ಶಾಲೆಗಳಲ್ಲಿ ವರ್ಷಕ್ಕೆ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಎರಡು ಸಾವಿರ ಶಾಲೆಗಳನ್ನು ನಾವು ಮುಚ್ತಾ ಇದ್ದೇವೆ. ಮಕ್ಕಳಿನ ಕಾರಣಕ್ಕೆ ಎರಡು ಸಾವಿರ ಶಾಲೆಗಳನ್ನು ಮುಚ್ತೇವೆ. ಇನ್ನು ನಾಲ್ಕೈದು ವರ್ಷದಲ್ಲಿ ಅದರ ಪ್ರಮಾಣ ಎಷ್ಟಾಗ್ಬೋದು ಅಂತ ಯೋಚನೆ ಮಾಡಿದರೆ ಆತಂಕ ಆಗುವಂಥ ಪರಿಸ್ಥಿತಿಗಳು ನಿರ್ಮಾಣ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ನಾವು ಶಿಕ್ಷಣವನ್ನು ಗಮನಿಸಿದರೆ, ಈ ನಲವತ್ತೆಂಟು ಸಾವಿರ ಖರ್ಚು ಮಾಡಿ ನಾವು ಕೊಡುವಂಥ ಶಿಕ್ಷಣ ಯಾವ ಗುಣಮಟ್ಟದ್ದು ಅಂತ ಯೋಚನೆ ಮಾಡಿದರೆ, ನಮ್ಮ ಕಟ್ಟಡಗಳು ಹೇಗಿವೆ, ಶೌಚಾಲಯಗಳಿಗಿವೆ, ಆಟದ ಮೈದಾನಗಳು ಹೇಗೆ ಹೇಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ನಾವು ಲೆಕ್ಕ ಹಾಕಿದರೆ ನಾವು ಬಹಳ ಯೋಚನೆ ಮಾಡುವಂಥ ಮಟ್ಟದಲ್ಲಿ ಇವತ್ತು ಶಿಕ್ಷಣವನ್ನು ಸರ್ಕಾರಿ ಶಾಲೆಗಳು ಕೊಡ್ತಾ ಇವೆ. ಅದರ ಒಂದು ಭಾಗವಾಗಿ ಸುಮಾರು ಎರಡು ಸಾವಿರದ ನಾನ್ನೂರು ಅನುದಾನಿತ ಶಾಲೆಗಳಿವೆ. ಅದರಲ್ಲಿ ಇನ್ನೂ ನಮ್ಮ ನಮ್ಮ ಜಿಲ್ಲೆಯಲ್ಲಿದೆ. ಒಂದು ಕಾಲದಲ್ಲಿ ಸ್ವಾತಂತ್ರ್ಯದ ಸನಿಹದಲ್ಲಿ ಅಥವಾ ಅದಕ್ಕಿಂತ ನಂತರ ಈ ತುಂಬ ಕಷ್ಟಪಟ್ಟು ಅನುದಾನಿತ ಶಾಲೆಗಳನ್ನು ನಿರ್ಮಾಣ ಮಾಡಿರ್ತಾರೆ. ಯಾವ ಸ್ವಾರ್ಥ ಇಲ್ಲ. ಆಗ ನಮ್ಮೂರವರಿಗೆ ಶಿಕ್ಷಣ ಕೊಡಬೇಕು ಅನ್ನೋದು ಒಂದು ಪ್ರತಿಷ್ಠೆ ಆಗಿತ್ತು ಆ ಕಾಲದಲ್ಲಿ.